ಎಸ್ ಗುರುಗಳೇ, ಈಗ ವೈಕುಂಠ ಏಕಾದಶಿಯ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ವೈಕುಂಠ ಏಕಾದಶಿ ಬರುವಂಥದ್ದು ಉತ್ತರಾಯಣ ಪುಣ್ಯಕಾಲದ ಸಂದರ್ಭದಲ್ಲಿ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ. ಸೊ ಉತ್ತರಾಯಣ ಪುಣ್ಯಕಾಲಕ್ಕೂ ಮತ್ತು ವೈಕುಂಠ ಏಕಾದಶಿಗೂ ಮತ್ತು ನಮ್ಮ ಧಾರ್ಮಿಕ ಗ್ರಂಥಗಳು ಮಹಾಭಾರತದಲ್ಲೂ ಸಹ ಇದ್ರ ಬಗ್ಗೆ ಉಲ್ಲೇಖ ಇದೆ. ಭೀಷ್ಮ ಪಿತಾಮಹ ಅವರು ತಮ್ಮ ಜೀವವನ್ನು ಹಿಡಿದಿಟ್ಕೊಂಡಿದ್ರು ಈ ಒಂದು ಕಾಲಕ್ಕೋಸ್ಕರ ಅನ್ನುವಂಥದ್ದು.
ಖಂಡಿತ.
ಸೊ ಹಾಗಾಗಿ ಈ ಈ ವಿಚಾರಗಳ ಬಗ್ಗೆ ತಾವು ಬೆಳಕನ್ನ ಚೆಲ್ಲೋದಾದ್ರೆ ಧಾರ್ಮಿಕ ನಮ್ಮ ಗ್ರಂಥಗಳು ಏನ್ ಹೇಳ್ತವೆ ಅಂತ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾಲಕಾಲಕ್ಕೆ ಸರಿಯಾಗಿ ಬರ್ತಕ್ಕಂತಹ ಒಂದು ಧಾರ್ಮಿಕವಾಗಿ ಮತ್ತು ನಮ್ಮ ಸನಾತನ ಧರ್ಮದಲ್ಲಿ ಋಷಿಮುನಿಗಳು ಹೇಳ್ಕೊಟ್ಟಿರ್ತಕ್ಕಂಥ ಕೆಲವೊಂದು ವಿಧಿವಿಧಾನಗಳು ಯಾವ ರೀತಿಯಾಗಿ ಮನುಷ್ಯನ ಜೀವನ ಅಥವಾ ಭೂಲೋಕದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಆಗುಹೋಗುಗಳಿಗೆ ತಿಥಿ ವಾರ ಯೋಗ ನಕ್ಷತ್ರ ಕರಣ ಕರಣಗಳು ಯಾವ ರೀತಿಯಾಗಿ ಕಾರಣ ಆಗಿದೆಯೋ ಹಾಗೆ ಈ ದಕ್ಷಿಣಾಯನ ಉತ್ತರಾಯಣ ಅಂತ ಹೇಳ್ತಕ್ಕಂಥ ಒಂದು ಕೂಡ ಆಗಿರುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ದಕ್ಷಿಣಾಯನದಲ್ಲಿ ಒಂದು ರೀತಿಯಾದಂಥದ್ದು, ಉತ್ತರಾಯಣದಲ್ಲಿ ಒಂದು ಆಗ್ತಕ್ಕಂಥ ಒಂದು ಬೇರೆ ಬೇರೆ ರೀತಿಯಾದಂಥ ಫಲಗಳು. ಸೂರ್ಯನ ಕಕ್ಷೆ ಕೂಡ ಹಾಗೆ ಏನಾಗುತ್ತೆ ಅಂದರೆ ದಕ್ಷಿಣಾಯನದಲ್ಲಿ ಸೂರ್ಯ ತನ್ನ ಪಥವನ್ನು ದಕ್ಷಿಣದಲ್ಲಿ ಇಟ್ಟಿರ್ತಾನೆ, ಉತ್ತರಾಯಣದಲ್ಲಿ ಉತ್ತರ ಉತ್ತರಕ್ಕೆ ಇಟ್ಟಿರ್ತಾನೆ.
ಹ್ಮ್
ಈ ಉತ್ತರಾಯಣ ಪುಣ್ಯಕಾಲ ದಕ್ಷಿಣಾಯನ ಪುಣ್ಯಕಾಲ ಅಂತ ಹೇಳ್ತಕ್ಕಂಥದ್ದು ಒಂದು ಪರ್ವಕಾಲ ಅಂತ ಹೇಳ್ತಕ್ಕಂಥದ್ದು. ಈ ಉತ್ತರಾಯಣ ಪುಣ್ಯಕಾಲ ಬರ್ತಕ್ಕಂತಹ ಸಮಯದಲ್ಲಿ ವೈಕುಂಠ ಏಕಾದಶಿ ಬರ್ತಕ್ಕಂಥದ್ದು ಅಥವಾ ಮುಕ್ಕೋಟಿ ಏಕಾದಶಿ ಅಂತ ಹೇಳ್ತಾರೆ, ಅಥವಾ ಕಾಮದ ಏಕಾದಶಿ ಅಂತ ಹೇಳ್ತಾರೆ.
ಹ್ಮ್
ಈಗ ಬೇರೆ ಬೇರೆ ರೀತಿಯಾದಂಥ ಒಂದು ಹೇಳ್ತಾ ಇದ್ದಾರೆ, ಎಷ್ಟೋ ಒಂದು ರೀತಿಯಾದ ಬೇರೆ ಬೇರೆ ರೀತಿಯಾದಂಥ ಒಂದೊಂದು ಮಾಸದಲ್ಲಿ ಒಂದೊಂದು ರೀತಿಯಾದಂಥ ಒಂದು ವಿಶೇ ವಿಶೇಷವಾಗಿರ್ತಕ್ಕಂಥ ಏಕಾದಶಿ ಬರ್ತಕ್ಕಂಥದ್ದು ಇದು ನಿಯಮ. ಯಾಕೆಂದರೆ ಹಿಂದೆ ಋಷಿಮುನಿಗಳು ಯಾವ ಒಂದು ಸಾಧನ ಇತ್ತೋ ಇಲ್ಲೋ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ, ನಾವೇನು ನೋಡಿಲ್ಲ.
ಹ್ಮ್
ಆದರೆ ಅವತ್ತಿನ ಕಾಲದಲ್ಲಿ ಸೂರ್ಯ ಈ ರೀತಿಯಾಗಿ ಚಲನ ಆಗ್ತಾನೆ, ಅವನು ದಕ್ಷಿಣಕ್ಕೇ ಇರ್ತಾನೆ, ಉತ್ತರಕ್ಕೆ ಇರ್ತಾನೆ ಅಂತ ಹೇಳ್ತಕ್ಕಂಥದ್ದು ಖಡಾಖಂಡಿತವಾಗಿದ್ದು.
ಹ್ಮ್ ಹ್ಮ್
ಇಲ್ಲಿ ನಂಬಿಕೆ ಅಂತಲ್ಲ, ಇರೋದು ಇರೋದೇ ಹಾಗೆ ಅದು.
ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ಅದನ್ನು ಯಾರು ತಿದ್ದಲಿಕ್ಕೆ ಸಾಧ್ಯ ಇದ್ರೂ ತಿಳ್ಲಿಕ್ಕೆ ಸಾಧ್ಯತೆಯೇ ಇಲ್ಲ.
ಹ್ಮ್
ಅದಕ್ಕೋಸ್ಕರವಾಗಿ ಉತ್ತರಾಯಣ ಪುಣ್ಯಕಾಲ ಅಂತ ಹೇಳ್ತಕ್ಕಂಥದ್ದು ಬ ನಾಳೆ ಬರ್ತಕ್ಕಂಥ ಹದಿನಾಲ್ಕನೇ ತಾರೀಕು ಬರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ಕೂತ್ಕೊಂಡಿರ್ತಕ್ಕಂಥದ್ದು ಏಕಾದಶಿ ಅಂತ ಹೇಳ್ತಕ್ಕಂಥದ್ದು.
ಹ್ಮ್
ಉಪಹಾರಗಳನ್ನು ಯಾವ ರೀತಿಯ ಮಾಡಬೇಕು, ಏಕಾದಶಿ ಅಂತ ಹೇಳ್ತಕ್ಕಂಥದ್ದು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಅಂತ ಕೇಳ್ತಾ ಇದ್ರಿ. ಆ ಏಕಾದಶಿಯನ್ನು ಯಾವ ರೀತಿಯಾಗಿ ನಾವು ಮಾಡ್ಕೊಂಡು ಹೋದ್ವಿ ಅಂತ ಹೇಳ್ತಕ್ಕಂಥದ್ದು ಹಿಂದೆ ಬ ನಾವು ಪ ಒಂದು ಪುರಾಣದಲ್ಲೂ ಕೂಡ ಎಲ್ಲ ಆಧಾರ ಏನು ಅಂತಂದರೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಸಂಸ್ಕೃತಿ ಅಂತ ಹೇಳ್ತಕ್ಕಂಥದ್ದು ಅಥವಾ ಸನಾತನ ಧರ್ಮ ಅಂತ ಹೇಳ್ತಕ್ಕಂಥದ್ದು ಎಲ್ಲದೂ ಕೂಡ ಆಧಾರರಹಿತವಾಗಿರ್ತಕ್ಕಂಥದ್ದು. ಮತ್ತು ಹಿಂದೆ ಋಷಿಮುನಿಗಳು ಅದನ್ನು ಬರೆದಿದ್ದು, ಅವರು ಯಾವುದೇ ರೀತಿಯಾದಂಥ ಒಂದು ಸಲಕರಣೆ ಇಲ್ಲದೆ ಅವರು ತನ್ನಲ್ಲಿ ತಾನು ತಂದೆ ಆದ ರೀತಿಯಲ್ಲಿ ತಪಸ್ಸಿನ ಜಪತಪ ಧ್ಯಾನ ಇತ್ಯಾದಿಗಳನ್ನು ಮಾಡೋದ್ರಿಂದ ಅದು ಜ್ಞಾನದಿಂದಾಗಿ ತನ್ನ ಒಂದು ವಿಶೇಷವಾಗಿ ಒಂದು ಬರೆದರು.
ಹ್ಮ್ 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 ಹ್ಮ್
ಆ ಬರೆದಿರ್ತಕ್ಕಂಥದ್ರಲ್ಲಿ ರಾಮಾಯಣ ಆಗಿರ್ಬೋದು, ಪದ್ಮಪುರಾ ಪುರಾಣ ಆಗಿರ್ಬೋದು, ಅದು ಬ್ರಹ್ಮಪುರಾಣ ಆಗಿರ್ಬೋದು, ಮಹಾಭಾರತ, ಇದೆಲ್ಲದರಲ್ಲೂ ಕೂಡ ವಿಶೇಷವಾಗಿ ಒಂದೊಂದು ರೀತಿಯಲ್ಲಿ ಹೇಳ್ಕೊಂಡು ಹೋಗ್ತಾರೆ.
ಹ್ಮ್
ಎಲ್ಲವೂ ಕೂಡ ಒಂದೇ, ಎಲ್ಲವೂ ಹೇಗೆ ಅಂದರೆ ಒಂದೇ ರೀತಿಯಲ್ಲಿ ಹೋಗ್ತಕ್ಕಂಥದ್ದು. ಆದರೆ ಒಂದೊಂದು ಪುರಾಣದಲ್ಲಿ ಒಂದೊಂದು ಹೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಅಂತ.
ಓಕೆ.
ಹಾಗೆ ಹೋಗೋ ಕಾಲದಲ್ಲಿ ನಾವು ಆ ಒಂದು ಉತ್ತರಾಯಣ ಪುಣ್ಯಕಾಲಕ್ಕೆ ಬರ್ತಕ್ಕಂಥ ಮುಂಚೆ ಬರ್ತಕ್ಕಂತಹ ಏಕಾದಶಿ ತಿಥಿಯನ್ನು ನಾವು ಒಂದು ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಕೊಂಡು ಹೋದರು. ಈ ವೈಕುಂಠ ಏಕಾದಶಿ ಅಂತ ಹೇಳ್ತಕ್ಕಂಥದ್ದು ಯಾಕೆ ಬಂತು, ಹೇಗೆ ಅಂತಂದರೆ ಭೀಷ್ಮ ಹೆಂಗೆ ಮಾಡ್ದ ಅಂತ ಹೇಳ್ತಕ್ಕಂಥ ವಿಚಾರ ಕೇಳಿದ್ರಿ ನೀವು. ಆ ಭೀಷ್ಮಾಚಾರ್ಯನಿಗೆ ಅವನು ವರವನ್ನು ಪಡಿತಾನೆ. ಯಾಕೆ ಅಂದರೆ ಯಾವುದೇ ಕಾರಣಕ್ಕೂ ತನ್ನ ಮರಣ ಬರಬಾರದು, ಬರಬೇಕಾದ್ರೆ ತಾನು ಇಚ್ಛಾಮರಣಿ ಆಗಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಅವನು ವರವನ್ನು ಪಡೆದಿರ್ತಾನೆ. ಮಹಾಭಾರತ ಯುದ್ಧ ಎಲ್ಲ ನೋಡ್ತಾನೆ. ನೋಡಿದ ನಂತರದಲ್ಲಿ ಲಾಸ್ಟಿಗೆ ತನ್ನ ಬರ್ತಕ್ಕಂಥ ಈ ಒಂದು ಉತ್ತರಾಯಣ ಪುಣ್ಯಕಾಲಕ್ಕೆ ಹಿಂದಿನ ಅಥವಾ ಪೌಷ್ಯ ಮಾಸದಲ್ಲಿ ಬರ್ತಕ್ಕಂತಹ ಏಕಾದಶಿ, ಅದು ಕೂಡ ಇದರ ಅದು ಪೌರ್ಣಮಿಯ ನಂತರದಲ್ಲಿ ಬರ್ತಕ್ಕಂತಹ ಪೌರ್ಣಮಿಗೆ ಎದುರಾಗಿ ಬರ್ತಕ್ಕಂಥ ಒಂದು ಏಕಾದಶಿಯನ್ನು ಕಾಯ್ತಾ ಇರ್ತಾನೆ. ಆ ಆ ಸಂದರ್ಭದಲ್ಲಿ ಒಂದು ಇದು ಏಕಾದಶಿ ಬರ್ತಕ್ಕಂಥದ್ದು ವೈಕುಂಠ ಏಕಾದಶಿ ಅಂತ ಹೇಳ್ತಕ್ಕಂಥದ್ದು ಬರುತ್ತೆ. ಆ ವೈಕುಂಠ ಏಕಾದಶಿಯಲ್ಲಿ ತನ್ನ ಪ್ರಾಣವನ್ನು ಅರ್ಜುನನಿಂದ ಬಿಲ್ಲನ್ನು ಭೂಮಿಗೆ ಹಾಕಿಬಿಟ್ಟು ಅಲ್ಲಿನ ನೀರು ತಗೊಂಡು ತನ್ನ ಪ್ರಾಣವನ್ನು ಬಿಟ್ಟಿರ್ತಕ್ಕಂಥದ್ದು ಆಗಿರುತ್ತೆ.
Okay
ಅಲ್ಲೇ ಭೀಷ್ಮ ಕೂಡ ಇನ್ನೊಂದು ಹೇಳ್ತಾನೆ ಅಂತಂದರೆ, ಈ ವೈಕುಂಠ ಏಕಾದಶಿಯನ್ನು ಯಾಕೆ ನೀವು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ಭೀಷ್ಮಾಚಾರ್ಯರು ಹೇಳ್ತಾರೆ, ಹಿಂದೆ ಎಲ್ಲ ರೀತಿಯಾದಂಥ ಒಂದು ಕಾ ಧರ್ಮ ಕಾರ್ಯಗಳೆಲ್ಲ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ ಆ ಒಂದು ಸಂದರ್ಭದಲ್ಲಿ ಆ ಭೀಷ್ಮಾಚಾರ್ಯರು ಆ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥ ವಿಷಯ ಏನು ಅಂತಂದರೆ, ರುಧರ್ಮ ಅಂತ ಹೇಳ್ತಕ್ಕಂಥವನು ಮತ್ತು ಧರ್ಮ ಧರ್ಮಾಂಧರ ಅಂತ ರುಕ್ಮಾಂಧ ಮತ್ತು ರುಕ್ಮಾಂಧರ ಮತ್ತು ಧರ್ಮಾಂಗರ ಅಂತ ಹೇಳ್ತಕ್ಕಂಥ ಇಬ್ಬರು ಇರ್ತಕ್ಕಂಥದ್ದು.
okay hmm
ಅವರು ಈ ಒಂದು ಏಕಾದಶಿ ವ್ರತವನ್ನು ಮಾಡೋದ್ರಿಂದಾಗಿ ಬರ್ತಕ್ಕಂಥ ಒಂದು ವಿಶೇಷತೆಯನ್ನು ಕೂಡ ಹೇಳ್ತಾರೆ.
okay
ಇದಕ್ಕೆ ಬೇರೆ ಬೇರೆ ರೀತಿಯಾದಂಥ ಪದ್ಮಪುರಾಣ ಆಗಿರ್ಬೋದು, ಬ್ರಹ್ಮಪುರಾಣ, ವಿಶಾ ವಿಷ್ಣು ಪುರಾಣದಲ್ಲಿ ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಮುಂದಿನ ಭಾಗದಲ್ಲಿ.
ಓಕೆ.